ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back S C K vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಹೊಸ ಗಾಡಿಯಿಂದ, ಸಾರಿ ಹಳೆ ಗಾಡಿಯಿಂದ. ನಾವು ಈಗ ಎಕ್ಸಾಕ್ಟ್ ಆಗಿ ಧರ್ಮಸ್ಥಳದಲ್ಲಿದ್ದೇವೆ. ಯಾವತ್ತು ಉಜಿರೆಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡುವವನು ಇವತ್ತು ಧರ್ಮಸ್ಥಳದಿಂದ ಯಾಕೆ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ವಿಷಯ ಇದೆ. ನಮ್ಮ ವಸಂತಣ್ಣ ಎಲ್ಲಿದ್ದಾರೆ? ವಸಂತಣ್ಣ ಎಂತ ಮಾಡುದು?
ಎಂತ ಮಾರ್ರೆ, ಟೈರ್ ಎಲ್ಲ ಫ್ಲಾಟ್ ಆಗಿದೆ ಅಲ್ಲ ಮಾರ್ರೆ.
ಆ?
ಟೈರ್ ಎಲ್ಲ ಫ್ಲಾಟ್ ಆಗಿದೆ, ಇನ್ನು ಹೋಗ್ಲಿಕ್ಕೆ ಆಗುದಿಲ್ಲ ಅದರಲ್ಲಿ.
ಹ್ಮ್, ಬನ್ನಿ ಬನ್ನಿ.
ನಮ್ಮ ದನಿಯವರು ಮಾಡಿದ್ರೆ ಸರಿ ಆಗ್ತದೆ, ಇಲ್ಲವೇ ಇಲ್ಲ.
ಆ, ನಾನು ಇವತ್ತು ಧರ್ಮಸ್ಥಳದಿಂದ ವ್ಲಾಗ್ ಮಾಡಲಿಕ್ಕೆ ಕಾರಣ, ನಾನು ನಿನ್ನೆ ರಜೆ ಇದ್ದೆ, ಆ, ಮಂಗ್ ಆ, ಗುರುವಾರ ರಜೆ. ಸೊ ನಿನ್ನೆ ಅವರಿಗೆ ಲೈನ್ ಇತ್ತು, ಹೊಸ ಡ್ರೈವರ್ ಬಂದಿದ್ರಂತೆ. ಆ, ಎಂತೆಲ್ಲ ಮಾಡಿಕೊಂಡು ಬಂದಿದ್ದಾರೆ, ಒಂದು ಗಣಂದಾರಿ ಕೆಲಸ ಎಲ್ಲ ಮಾಡಿಕೊಂಡು ಬಂದಿದ್ದಾರೆ, ಎಂತಂತ ಕೇಳುವ. ಆ, ವಸಂತಣ್ಣ ಮತ್ತೆ ರಾಘವಣ್ಣ ಇಬ್ರು ಸುಗ ನಿನ್ನ ಲೈನಿಗೆ ಹೋಗಿದ್ರು, ಮತ್ತೆ ಹೊಸ ಡ್ರೈವರ್.
ಅವ್ರಿಗೆ ಒಂದೇ ಒಂದು ಅಂಗಡಿ ಗೊತ್ತಿಲ್ಲ ಮಾರ್ರೆ.
ಈಗ ನಿಮ್ಮ ಗಣಂದಾರಿ ಕೆಲಸವನ್ನು ಈಗ ಅವರಿಗೆ ಹೇಳಿ, ಎಂತ ಮಾಡಿ ಬಂದ್ರಿ ನಿನ್ನೆ?
ಎಂತ ಮಾಡುದು, ನನ್ಗೆ ಅಂಗಡಿ ಗೊತ್ತಿದ್ರೆ ಸಹ ಅವ್ರಿಗೆ ಅಂಗಡಿ ಗೊತ್ತಿಲ್ಲ.
ಹಾ, ಎಷ್ಟು ಗಂಟೆಗೆ ಬಿಟ್ರು ನಿನ್ನೆ?
ಮತ್ತೆಂತ ಮಾಡುದು? ಒಂದು ಕಾಲಕ್ಕೆ.
ಒಂದು ಗಂ- ಬರುವಾಗ ಎಷ್ಟು ಗಂಟೆ ಆಯ್ತು?
ಎಂಟು ಕಾಲು.
ಅದು ಸಹ ನೀವು ಎಲ್ಲ ಅಂಗಡಿಗೆ ಹಾಕ್ಲಿಲ್ಲ ಅಲ್ಲ?
ಇಲ್ಲ, ಎರಡು ಮೂರು ಆ, ನಾಲ್ಕು ಅಂಗಡಿ ಬಿ- ಐದು ಅಂಗಡಿ ಬಿಟ್ಟು ಬಂದಿದೆ.
ಆ, ನಿನ್ನೆ ಆಕ್ಚುಲಿ ಅವ್ರು ಎಲ್ಲಿಗೂ ಸಹ ಹಾಕ್ಲಿಲ್ಲ. ಎಲ್ಲಿಗೆ ಹಾಕಿದೆ ಅಂತ ಹೇಳಿದ್ರೆ ಒಂದು ಚಾರ್ಮಾಡಿಗೆ ಹಾಕಿದ್ರಿ.
ಹ.
ಚಾರ್ಮಾಡಿ ಮತ್ತೆ ಅರ್ಶಿನ ಮಕ್ಕಿಗೆ ಹಾಕಿದ್ದಾರೆ.
ಅರ್ಶಿನ ಹಾಕಿ.
ಇಲ್ಲ ಇಲ್ಲ, ಫಸ್ಟಿಗೆ ಚಾರ್ಮಾಡಿಗೆ ಹಾಕಿ, ಕಕ್ಕಿಂಜೆಗೆ ಹಾಕಿ, ನೆರೆ ಎಲ್ಲ ಹಾಕಿ, ಮತ್ತೆ ಕಾಯರ್ ತರ್ಕ ಹಾಕಿದ್ರು.
ಮತ್ತೆ ಅರಿಶಿನ ಹಾಕಿ ಹಾಕಿ
ಕಾಯರ್ ತರ್ಕದಲ್ಲಿ ಮತ್ತೆ ಅರಸಿನ ಮಕ್ಕಿಗೆ ಹಾಕಿದ್ರು. ಸೊ ಶಿಶಿಲಕ್ಕೆ ಸಹ ಹಾಕ್ಲಿ ಹಾಕಿದ್ದಾರೆ.
ಹಲೋ, ನಾನು ಅರ್ಧ ಗಂಟೆ ಅದೇ.
ಎಂತಾಯ್ತು? ಆ, ವಿಷಯ ಅಂತ ಹೇಳಿದ್ರೆ ಅದೇ ಹೇಳುವ, ನಾವು ಮುಂದುವರಿಸುವ. ಎಂತಂತ ಹೇಳಿದ್ರೆ ನಿನ್ನೆ ಚಾರ್ಮಾಡಿಗೆ ಹೋದವರು ಚಾರ್ಮಾಡಿ, ಕಕ್ಕಿಂಜೆ, ಆ, ಕಾಯರ್ ತರ್ಕ, ನೆರಿಯಾಗೆಲ್ಲ ಹಾಕಿ ಬಂದಿದ್ದಾರೆ. ಮತ್ತೆ ಓನರ್ ನನಗೆ ಫೋನ್ ಮಾಡಿದ್ರು, ಅವರಿಗೆ ಅಂಗಡಿ ಗೊತ್ತಿಲ್ಲ ಅಂತೆ, ನಾಳೆ ಹಾಕ್ಬೋದು ಅಂತ ಹೇಳಿ. ಸೊ ನಾ ಹೇಳಿದೆ ಅರ್ಚನೆ ಮಕ್ಕಿ ಮತ್ತು ಶಿಶಿಲಕ್ಕೆ ಹಾಕಿ ಬರಲಿ, ಬಾಕಿದ್ ನಾನು ಮಾಡ್ತೇನೆ ಅಂತ ಹೇಳಿ. ಕೊಕ್ಕಡಕ್ಕೆ ಸಹ ಹಾಕ್ಲಿಲ್ಲ. ಆದ್ರೆ ಇವತ್ತು ಕೊಕ್ಕಡಕ್ಕೆ ಹೋಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅವ್ರದ್ದು ನಾಳೆ ಶನಿವಾರದ ಲೈನ್ ಆ ಕಡೆ ಉಂಟಲ್ಲ ಅವರದ್ದು ಹೋಗ್ಲಿಕ್ಕೆ. ಅದಕ್ಕೋಸ್ಕರ ಇವತ್ತು ನಾವು ಬೆಳ್ಳಂ ಬೆಳಿಗ್ಗೆ, ಗಂಟೆ ಈಗ ಒಂಬತ್ತು ಗಂಟೆ ಆದದಷ್ಟೇ ಬೆಳಿಗ್ಗೆ. ಸೊ ಈಗ ಬಂದಿದ್ದೇವೆ, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಧರ್ಮಸ್ಥಳಕ್ಕೆ ರೀಚ್ ಆಗಿ ಆಗಿದೆ. ಆ ಧರ್ಮಸ್ಥಳ ಒಳಗಿರುವ ಒಂದು ಕಲ್ಲೇರಿ ಅಂತ ಊರುಂಟು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸೊ ಹೋಗುವ ಮುಂದೆ. ಇವರ ವಹಿವಾಟಿನಿಂದ ನಿಮ್ಮ ಎಂತ ವಹಿವಾಟು?
ನಮ್ದು ವಹಿವಾಟು ಎಂತ, ನಾವೆಂತ ಮಾಡ್ಲಿಲ್ಲ.
ಹಾ. ಸರಿ, ಇಲ್ಲಿಂದ ಹೊರಡುವ ಬನ್ನಿ. ಸೀದಾ ಹೋಗ್ತಾ ಇದ್ದೇವೆ ಅಂಗಡಿಗೆ. ಅಂಗಡಿ ಹತ್ರ ಹತ್ರ ಬಂತು, ಇಲ್ಲಿಂದ ಅಂಗಡಿ ಇಳಿಸ್ಲಿಕ್ಕೆ ಉಂಟು. ಇದಾದ್ಮೇಲೆ ನಾವು ಮತ್ತೆ ಕಂಪನಿಗೆ ಹೋಗಿ ಮತ್ತೆ ಕಾಜೂರು ಕಡೆಗೆ ಹೋಗ್ಬೇಕು. ಬೆಲಾಲ್, ಬೈಪಾಡಿ, ಆ, ಮತ್ತೆ ಎಲ್ಲಿ ನಿಮ್ಮ ಊರೆಲ್ಲಿ?
ಯಾರು?
ನಿಮ್ದು?
ನಂದು ಕೊಯ್ಯೂರು.
ಹಾಂ, ಕೊಯ್ಯೂರು ಕೊಯ್ಯೂರು ಕ್ರಾಸ್ ಆಗಿ ಎಲ್ಲ ಬರಬೇಕು. ಅದಾದಮೇಲೆ ಉಜಿರೆಗೆ ಬಂದು ಮತ್ತೆ ಚಾರ್ಮಾಡಿಗೆ ಹೋಗ್ಲಿಕ್ಕೆ ಉಂಟು. ಓ, ಇಲ್ಲೇ ಒಂದು ಅಂಗಡಿ ಇರುವುದು. ಅವ್ರು ನಮ್ಮ ವ್ಲಾಗ್ ಎಲ್ಲ ನೋಡ್ತಾರೆ. ಓ, ಇಲ್ಲಿದ್ದಾರೆ. ಆ, ನಾವು ಈಗ ಐಟಮ್ ಹಾಕುದಾ ಮತ್ತೆ ಹಾಕುದಾ ಗೊತ್ತಿಲ್ಲ. ಓ, ಇವರೇ ನೋಡಿ. ಸೊ ಇಲ್ಲಿಗೆ ಅಂಗಡಿ ಇಳಿಸಿ ಹೋಗುವ. ಆ, ಎಂತೆಲ್ಲ ಉಂಟು ವಸಂತಣ್ಣ ಇವರಿಗೆ?
ಇವರಿಗೆ ಹನ್ನೊಂದು ನಂಬರ್ ಅಂತ ನೋಡಿ.
ಎಷ್ಟು ನಂಬರ್?
ಹನ್ನೊಂದು ಅಂತ.
ಹ್ಮ್ ಇದು ತನಿಷ್ಕ, ಇದಲ್ಲ. ಹನ್ನೊಂದು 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 ನಂಬರ್ ಎಂತೆಲ್ಲ ಉಂಟು? ಒಂದು ನಿಮಿಷ.
ಲೆಟರ್ ಲೆಟರಿಗೆ ಬೇಕಾಗ್ತದೆ ಐದು ನಿಮಿಷ ಲೆಟರ್ ನಾನು ಹೋಗ್ಬೇಡಿ.
ಹನ್ನೊಂದು ನಿ- ಹನ್ನೊಂದು ನಂಬರ್. ಮತ್ತೊಂದು ಇದೊಂದು ಹನ್ನೊಂದು ನಂಬರ್. ಏ, ವಿಡಿಯೋ ಒಂದುಂಟಿ. ಹಾ, ಇದೊಂದು ಹನ್ನೊಂದು ನಂಬರ್. ಮತ್ತೆ ಇನ್ನೊಂದು ಹನ್ನೊಂದು ನಂಬರ್ ಇಲ್ಲಿ ಉಂಟು. ಇದೊಂದು ಹನ್ನೊಂದು ನಂಬರ್ ಮತ್ತೊಂದು. ಮತ್ತೆ ಇದು ಯಾರಿಗೆ?
ಎಂದಿನ ಗಮ್ಮತ್ತಿ ಹ?
ಇದು ಯಾರಿಗೆ ವಸಂತನ? ಎಳ್ಳೆಣ್ಣೆ
ಅವರೇ ಹೇಳೋಣ.
ಒಂದಾ? ಎಂತ ಎಳ್ಳೆಣ್ಣೆ ಐದು ಲೀಟ್ರ್ ಇದೇ ಆಗಿರ್ಬೋದು ಮೋಸ್ಟ್ಲಿ. ಇದೊಂದು. ಮತ್ತೆ ಇದು ಯಾರಿಗೆ? ಯಾಕೆ ಅದು ಅವರಿಗೆ ಹೌದಲ್ಲ.
ಹತ್ತೊಂದು ನಂಬರ್ ಪೂರ ಬರ್ನಾರೆ.
ಸೊ ಇವರದ್ದಾಯ್ತು. ಇನ್ನು ಇದೊಂದು ಯಾರ್ದಂತ ಗೊತ್ತಿಲ್ಲ, ನೋಡುವ ಮುಂದೆ ಹೋಗಿ ಹಾಕುವ, ಯಾರಿಗೆಲ್ಲ ಉಂಟಂತ ನೋಡುವ. ಸೊ ಇಲ್ಲಿ ಇಲ್ಲಿ ಆಯಿತು, ಬಿಲ್ಲಿ ತಗೊಂಡು ಹೊರಡೋದು. ಸೊ ಫೈನಲ್ ಇಲ್ಲಿಗೆ ಅನ್ಲೋಡ್ ಎಲ್ಲ ಮಾಡಿ ಆಯಿತು. ಓ, ಇಲ್ಲಿದ್ದಾರೆ ಐಟಮ್ ಎಲ್ಲ. ಚೆಕ್ಕಿಂಗ್ ಕೂಡ ಆಯ್ತಲ್ಲ ವಸಂತಣ್ಣ?
ಹಾ, ಆಯ್ತಾಯ್ತು.
ಚೆಕ್ಕಿಂಗ್ ಇವರು ಬಂದು ಚೆಕ್ಕಿಂಗ್ ಮಾಡಿ ತೆಗೆಯೋದು. ಯಾದವಣ್ಣ ಅಂತೇಳಿ ನಮ್ಮ ಧರ್ಮಸ್ಥಳದ ಒಳಗಡೆ ಕಲ್ಲೇರಿ ಎಂಬ ಪ್ರದೇಶದಲ್ಲಿ ವಾಸಿಸುತ್ತಿರುವ ಪಾಪದ ಜನ ಅವರು. ಅವ್ರದ್ದು ಖುಷಿಯಾಗುತ್ತದೆ ಎಂತ ಕ್ಯಾಶ್ ಕೊಡ್ತಾರೆ ಇಲ್ಲಿಗೆ ಬಂದರೆ. ಮತ್ತು ನಮ್ಮ ಓನರ್ಗೆ ಸಹ ಫುಲ್ ನಂಬಿಕೆ ಇವರ ಮೇಲೆ. ಯಾಕಂತ ಹೇಳಿದರೆ ಒಂದು ಒಂದು ಎರಡು ಸಾವಿರ ಬಾಕಿ ಆದರೂ ಬಿಟ್ಟು ಬರ್ ಇರಲಿ, ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಇರ್ಲಿ ಅಂತ ಹೇಳ್ತಾರೆ.
ಹಾಂ, ಸೊ ಇಲ್ಲಿ ಖಾಲಿ ಮಾಡಿ ಆಯಿತು. ಐಟಮ್ ಎಲ್ಲ ಇಲ್ಲಿ ಹಾಕಿದ್ದೇವೆ ನೋಡಿ. ಇಲ್ಲಿ ಇದು ನಮ್ದಲ್ಲ ಅಲ್ಲ, ಇದು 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 ಅವರ ವಿಶೇಷತೆ ಎಂತ ಅಂತ ಹೇಳಿದರೆ, ಅವರು ನಾವೀಗ ಚೆಕ್ ಮಾಡುವಾಗ ಎಂತ ಗೊತ್ತುಂಟಾ, ಚೆಕ್ ಮಾಡುವಾಗ ಎಲ್ಲ ಕೆಳಗೆ ಹಾಕಿ ಚೆಕ್ ಮಾಡುದಲ್ಲ, ಅವರಾಗಲ್ಲ, ಹೀಗೆ ತೆಗಿತಾರೆ, ಹೀಗೆ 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 ನೋಡ್ತಾರೆ, ಮತ್ತೆ ಬಿಲ್ ನೋಡ್ತಾರೆ, ಅವ್ರದ್ದಾಯ್ತು, ಮುಗೀತು.
ಅದಲ್ಲ ಅದಲ್ಲ, ಅವರ ಹಾಗೇನೆ ಪಾಪ ಜನ ಅವರು.
ಹ್ಮ್ ಇವರೇ ಅವತ್ತು ಲಡ್ಡು ಕೊಟ್ಟದ್ದು ನಿಮಗೆ ಗೊತ್ತುಂಟಾ?
ಹೌದು.
ಹಾ, ಕ್ಯಾಶ್ ತಗೊಂಡಾಯ್ತು ವಸಂತನ ತಗೊಳ್ಳಿ. ಹಾ,
ಬೇಡಣ್ಣ, ಬರ್ತೇನೆ ನಾವು.
ಮೂರು ನೂರ ಎಂಬತ್ತಾರು ಎರಡು ಉಂಟು ಯಾನ್ ಪನ್ಪೆ.
ಹ್ಞೂ ಸರಿ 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 ಸರಿ. ಇಲ್ಲಿಂದ ಹೊರಡುವುದು ಸೀದಾ. ಎದುರುಗಡೆ ಒಂದು ಅಂಗಡಿ ಉಂಟು ಇದೇ ರೋಡಲ್ಲಿ. ಇಲ್ಲಿಗೆ ಅಲ್ಲಿಗೆ ಖಾಲಿ ಮಾಡಿ ಮತ್ತೆ ರಿವರ್ಸ್ ಇದೇ ರೋಡಲ್ಲಿ ಬರಬೇಕು. ಇದೇ ರೋಡಲ್ಲಿ ಹೋಗಿ ಈ ಕಡೆ ಹೋದರೆ ಫುಲ್ ಧರ್ಮಸ್ಥಳಕ್ಕೆ ಸೇರ್ತದೆ. ಕ್ಯಾಶ್ ಎಷ್ಟುಂಟು ನೋಡಿದ್ರಾ, ಲೆಕ್ಕ ಮಾಡಿದ್ರಾ? ಸರಿ, ಇಲ್ಲಿಂದ ಮುಂದೆ ಹೊರಡುವ ಬನ್ನಿ ನಾವು. ಅಲ್ಲಿ ಎಲ್ಲ ಖಾಲಿ ಮಾಡಿ ಈಗ ಧರ್ಮಸ್ಥಳ ಕಡೆ ಹೋಗ್ತಾ ಇದ್ದೇವೆ. ಧರ್ಮಸ್ಥಳ ಕಡೆ ಅಂತ ಹೇಳಿದ್ರೆ ಧರ್ಮಸ್ಥಳ ಆಗಿ ಉಜಿರೆಗೆ ಹೋಗುದು. ಅಲ್ಲಿ ಒಂದು ಹೊಸ ಹೋಟೆಲ್ ಉಂಟಂತೆ ಮಾರ, ಅದು ಎಲ್ಲಿ ಅಂತ ಗೊತ್ತಿಲ್ಲ ನನಗೆ ಸಹ. ಕನಿಷ್ಕ ಅಂತೇಳಿ. ಇದು ನೋಡಿ, ಇದು ನಮ್ಮ ಧರ್ಮಸ್ಥಳ ಬಸ್ ಸ್ಟ್ಯಾಂಡ್. ಇಲ್ಲಿಂದ ಈಗ ಕನಿಷ್ಕಕ್ಕೆ ಹೋಗ್ಬೇಕು. ಕನಿಷ್ಕ ಅಂತ ಒಂದು ಹೊಸ ಹೋಟೆಲ್ ಇದೆ, ಎಲ್ಲಿ ಅಂತ ನನಗೆ ಸಹ ಗೊತ್ತಿಲ್ಲ. ನಿಮಗೆ ಗೊತ್ತುಂಟ ವಸಂತಣ್ಣ?
ನನಗೆ ಕೂಡ ಗೊತ್ತಿಲ್ಲ.
ಹೊಸ ಹೋಟೆಲ್ ಅಂತೆ, ಅಲ್ಲಿ ಎಲ್ಲಿಯಾದ್ರೂ ಹುಡುಕಬೇಕು. ಮತ್ತೆ ಪಂಚಾಯತ್ ಬಿಲ್ಡಿಂಗ್ ಅಂತ ಹೇಳಿದ್ರು, ಪಂಚಾಯತ್ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಪರಿಚಯ ಇಲ್ಲ ಧರ್ಮಸ್ಥಳದ್ದು. ಓ, ಇದೊಂದು ಹೋಟೆಲ್ ಕಾಣಿಸ್ತಾ ಉಂಟಲ್ಲ, ಇಲ್ಲಿ ನನ್ನ ಸ್ನೇಹಿತ ಒಬ್ಬ ಕೆಲಸ ಮಾಡ್ತಾ ಇದ್ದಾನೆ. ಮುಂಚೆ ನಾವೆಲ್ಲ ಒಟ್ಟಿಗೆ ಇದ್ದದ್ದು, ಈಗ ಅಲ್ಲಿ ಅದರಲ್ಲಿ ಕೆಲಸದಲ್ಲಿದ್ದಾನೆ ರೂಮ್ ಬಾಯ್ ಆಗಿ ಅಂತದ. ಹಾಗಾಗಿ ಈಗ ಸೀದಾ ಇಲ್ಲಿಂದ ಒಂದು ನೂರು ಮೀಟ್ರ್, ಇಲ್ಲಿಂದ ನೂರು ಮೀಟ್ರ್ ಎದುರುಗಡೆ ಹೋದ್ರೆ ರೋಡ್ ಸಿಗ್ತದೆ, ಹೈವೇ, ಮೈನ್ ಹೈವೇ ಸಿಗ್ತದೆ, ಧರ್ಮಸ್ಥಳಕ್ಕೆ ಸೇರ್ತದೆ ನೋಡಿ. ಇದು ಮೈನ್ ಹೈವೇ. ಆ ಚಂದಾಗಿದೆ ಅಲ್ಲ, ಅದೆಂತದು ದೀಪ ಇಟ್ಟದ?
ದೀಪೋತ್ಸವ ದೀಪೋತ್ಸವ
ದೀಪೋತ್ಸವಕ್ಕೆ ದೀಪ ಇಟ್ಟಿದ್ದಾರೆ ನೋಡಿ, ಚಂದಾಗಿದೆ ಅಲ್ಲ. ಓ, ಇಲ್ಲಿ ಒಂದು ಪಂಚಾಯತಿಗೆ ಹೋಗುವ ರೋಡ್ ಉಂಟಂತೆ, ಎಲ್ಲಿ ಅಂತ ಗೊತ್ತಿಲ್ಲ ನನಗೆ.
ಹಲೋ ಆವ ಬನ್ನದ ಬಾವ ಬಲ್ದ ಆ ಆವ ಕೇನ ಕೇನ ಕೇನ.
ಮೋಸ್ಟ್ಲಿ ಅಲ್ಲಿಂದ ಅಂತ ಕಾಣ್ತದೆ,
ಸರಿ ಸರಿ. ಹಾ
ಎಲ್ಲಿಂದ ಅಂತ ಗೊತ್ತಾಗುದಿಲ್ಲ ಅಲ್ಲ ಮಾರ್ರೆ.
ಅವೇ
ಶ್ಯೆ, ಪಂಚಾಯತಿಗೆ ಹೋಗುವ ರೋಡು ಅಲ್ಲಿ ಉಂಟು ಪಂಚಾಯತಿ. ಇಲ್ಲಿಂದ ಯೂ ಟರ್ನ್ ತೆಗೊ ಇಲ್ಲಿಂದ ಯೂ ಟರ್ನ್ ತೆಕ್ಕೊಂಡು ಇದೇ ರೋಡಲ್ಲಿ ಹೋಗ್ಬೇಕಂತ ಕಾಣ್ತದೆ, ಎಲ್ಲಿ ಅಂತ ಗೊತ್ತಿಲ್ಲ. ನಮ್ದು ಟಿ ಟಿದು ಸ್ಪೇರ್ ಪಾರ್ಟ್ಸ್ ಎಲ್ಲ ಅಲ್ಲಿ ಸಿಗುದು, ಅವತ್ತು ತಗೊಂಡಿದ್ದೆ ಅಲ್ಲ ನಾವು, ನಿಮ್ಗೆ ತೋರಿಸಿದ್ದೇನೆ ವ್ಲಾಗಲ್ಲಿ.
ಕನಿಷ್ಕ ಕನಿಷ್ಕ ತಾ ಇಂದತ್ತ ಮತ್ತೆ
ಕನಿಷ್ಕ ಉಲಾಯಿಗೆ ಓಲ.
ಗಾಡಿ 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 ಗಾಡಿ.
ಇಲ್ಲಿಂದ ಯೂ ಟರ್ನ್ ತೆಗೆದು ಹೋಗ್ಬೇಕು, ಯೂ ಟರ್ನ್ ತೆಗೆದು ಹೋಗ್ಬೇಕು.
ಏ ಸಂಜೆ ತಂದು ಬಾರ್ದರಿಗೆ
ಈ ರೋಡಲ್ಲಿ ಅಂತಲ್ಲ, ಈ ರೋಡಲ್ಲಿ ಹೋಗ್ಲಿಕ್ಕಲ್ವಾ ಅಂತ ನನಗೆ ಡೌಟು.
ಇದೆ ಪಂಚಾಯತಿ ರೋಡ್
ಪಂಚಾಯತಿ ಅಲ್ಲಿ ಉಂಟು ಮಾರ್ರೆ.
ಅವೇ ಅಲ್ಪಾದುಟ್ಟ ಅಂತ
ಓ, ಇಲ್ಲಿ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಅಂತ ಉಂಟು ನೋಡಿ, ಇದರ ಒಳಗಡೆ ಹೋಗ್ಬೇಕಾ ಅಂತ ಎಂತ ಅಂತ ಗೊತ್ತಿಲ್ಲ ಅಲ್ಲ ಮಾರ್ರೆ, ಎಲ್ಲಿಗಂತ ಹೋಗುದು ಈಗ.
ಹೋದಾರ.
ಎಲ್ಲಿ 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 ಎಂತ ಹೆಸರೆಂತ?
ಕನಿಷ್ಠ.
ತನಿಷ್ಕ. ಇದು ಗ್ರಾಮ ಪಂಚಾಯತ್ ಇಲ್ಲಿರೋದು, ಧರ್ಮಸ್ಥಳದ್ದು. ಆ ಅಲ್ಲಿಂದ ಬರ್ ಬರ್ತಿದ್ದು ಸೇರ್ತಿತ್ತು ನಮ್ಗೆ ಈಗ. ಅದೊಂದೇ ರೋಡು. ಈ ಧರ್ಮಸ್ಥಳದ ಒಳಗೆ ಹೋದ್ರೆ ಬೆಂಗಳೂರು ಹೋದಾಗೆ ಆಗ್ತದೆ, ಎಲ್ಲಿಂದ ಎಲ್ಲಿಗೆಲ್ಲ ಬರ್ತದೆ ಅಂತ ಗೊತ್ತಾಗುದಿಲ್ಲ. ತನಿಷ್ಕ ತನಿಷ್ಕ
ಅಲ್ಲಿ ಬಂತ.
ಎಲ್ಲಿ ಅದು? ಅಣ್ಣಪ್ಪ ಕೆಫೆ.
ಕೇಳಲೆ ಕೇಳಲೆ ಆ ಕಡೆ ಕೇಳಲೆ, ಅವ್ರು ಅವ್ರು ಬಂದಂತೆ.
ಎಲ್ಲಿ ತಿರುಗಿಸಿ ಬರುವ ಅಂದಾಜು ಆಗ್ತದ ಅಂತ ಈಗ.
ಕನಿಷ್ಠ ಅಲ್ವಾ? ಹಾ, ಅಲ್ಪ.
ಅವರಿಗೆ ನಾನು ಅವತ್ತು ಹಾಕಿದ್ದೆ ಮಾರ್ರೆ, ಅವತ್ತು ಹಾಕಿದ್ದೇನೆ ಇವರಿಗೆ. ಮತ್ತೆ ಅದರಲ್ಲಿ ಕನಿಷ್ಕ ಹೋಟೆಲ್ ಅಂತ ಬರ್ತಿದೆ.
ಯಾರಿಗೆ ಗೊತ್ತ ನಿಮ್ಗೆ?
ಸೊ ಇಲ್ಲಿ ತಿರುಗಿಸಿ ಆ ಕಡೆಯಿಂದ ಬರುವ ಬನ್ನಿ, ಅಲ್ಲಿಂದ ಹೋಗಿ ಇಲ್ಲಿಂದ ತಿರುಗಿಸುವ. ಇಲ್ಲಿಂದ ಈ ಕಡೆ ಒಳಗಡೆ ಹೋದ್ರೆ, ಇಲ್ಲಿಯ ಆ ಕಡೆ ಒಳಗಡೆ ಹೋದ್ರೆ ಇಲ್ಲಿ ಮುಡಿ ಕೊಡುದು ಇಲ್ಲಿ, ಈ ಕಡೆ ಧರ್ಮಸ್ಥಳದಲ್ಲಿ ಮುಡಿ ಕೊಡ್ತಾರಲ್ಲ, ಇಲ್ಲಿ ಎಲ್ಲಿಯ ಕೊಡ್ತಾರೆ ಈ ಕಡೆ. ನಂಗೆ ಅಷ್ಟಂತ ಅಂದಾಜಿಲ್ಲ. ಇದೆಂತ ವಸಂತಣ್ಣ ಎಕ್ಸಿಬಿಷನ್
ಎಕ್ಸಿಬಿಷನ್ ಅಲ್ಲ, ದೀಪೋತ್ಸವ.
ದೀಪೋತ್ಸವ?
ಹಾ.
ಓ ಭಾರಿ ಗ್ರ್ಯಾಂಡಲ್ಲಿ ಉಂಟಾ ಅಂತಲ್ಲ,
ಹಾ, ಧರ್ಮಸ್ಥಳ ದೀಪೋತ್ಸವ ಗ್ರ್ಯಾಂಡ್ ಅಲ್ವಾ?
ಎಲ್ಲ ರೆಡಿ ಆಗ್ತಾ ಉಂಟು ನೋಡಿ. ಓ ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು. ಗಾಡಿ ಉಂಟಾ? ಐಟಮ್ ಜಾಸ್ತಿ ಅಂತ ಇಲ್ಲ. ಇಲ್ಲಿಂದ ಐಟಮ್ ಹಾಕಿ ಸೀದಾ ಉಜಿರೆ ಕಡೆ ಹೊರಡುವ ಬನ್ನಿ. ಧರ್ಮಸ್ಥಳದಿಂದ ಬಿಟ್ಟವರು ಸೀದಾ ಈಗ ಉಜಿರೆಗೆ ಬಂದಿದ್ದೇವೆ. ಎಲ್ಲಿ ಹೋದ್ರು S D M S D M S D M S D M ಅಂತ ಹೇಳಿದ್ರೆ ಧರ್ಮಸ್ಥಳದವರದ್ದು ಕಾಲೇಜು ಅದು ಇದು ಎಲ್ಲಿ ನೋಡಿದ್ರು ಹಾಸ್ಟೆಲ್ ಎಲ್ಲ ಅವರದೇ ಇರುದು. ಇಲ್ಲಿ ಆಲ್ಮೋಸ್ಟ್ ಇಡೀ ಉಜಿರೆವೇ ಅವರದಾಗಿ ಹೋಗಿದೆ ಅಲ್ಲ ವಸಂತಣ್ಣ?
ಹಾ, ಫೇಮಸ್.
ಫೇಮಸ್ ಆಗಿದೆ ಫುಲ್ಲು. ಮತ್ತೆಂತ ಹೇಳಿದ್ರೆ ಎಂತದ ಹೇಳಲಿಕ್ಕೆ ಬಂದೆ ಎಂತ,
ಅದ್ರಲ್ಲಿ ಸ್ಕೂಟಿ, ಸ್ಕೂಟಿ ನೋಡಿ ಅವಸ್ಥೆ.
ಹಾ ಅವಳೊಬ್ಳು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಾಳೆ. ಅವಳು ಈಗ ಗಾಡಿ ಅಡಿಗೆ ಬಿದ್ದು ಹಾ ಚಪಾತಿ ಹಾಕ್ತಾ ಇದ್ಲು.
ಚಪಾತಿ.
ಎಂತಂತ ಇಲ್ಲ, ಸೀದಾ ಸ್ಪೀಡ್ ಹೋಗುದು, ಸಡನ್ ಬ್ರೇಕ್ ಹೊಡೆಯುದು. ಅದೇ ಸ್ಕೂಟಿ ಅವರು.
ಹೋಗ್ತಾ ಉಂಟು ನೋಡಿ ಸ್ಕೂಟಿಯಲ್ಲಿ.
ಹಾ ಅದೇ ಸ್ಕೂಟಿ.
ಯಾರು ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟಿದ್ದಾರೆ ದೇವರಿಗೆ ಗೊತ್ತು ಅವರಿಗೆ.
ಅಲ್ಲಿ ಒಂದು ಕಲ್ಲು ಕಾಣ್ತಾ ಉಂಟಲ್ಲ ಮೇಲೆ, ಅದೆಂತದ್ದು ಹೇಳಿ?
ಗಣಕಲ್ಲು.
ಗಡಾಯಿ ಕಲ್ಲು ಅಂತ, ಗಡಾಯಿ ಕಲ್ಲು ನಮ್ಮ ಇಲ್ಲಿ ಊರಿದ್ದು ಅದೊಂದು ಸ್ಪೆಷಾಲಿಟಿ. ಎಲ್ಲ ನೋಡ್ಲಿಕ್ಕೆ ಬರ್ತಾರೆ ಅದನ್ನು ನೋಡಿ, ಯಾವ ತರ ಉಂಟು ಕಲ್ಲು, ಅದು ಎಷ್ಟು ಎತ್ತರ ಉಂಟು ನೋಡಿ. ಮತ್ತೆ ಇಲ್ಲಿ ಒಂದು ಐಟಮ್ ತಗೊಳ್ಲಿಕ್ಕೆ ಇತ್ತಂದ್ರೆ, ಐಟಮ್ ಅಲ್ಲ, ಐಟಮ್ ನಿನ್ನೆ ಹಾಕಿದ್ರ ಅಲ್ಲಿ ಹೊಸ ಹಣ ತಗೊಳ್ಲಿಕ್ಕೆ ಉಂಟು.
ಹೌದಾಗಿದೆ, ಹಣ ತಗೊಳ್ಳಿ ಉಂಟು.
ಮತ್ತೆ ಎಂತ ಹೇಳಿದ್ರೆ ಇಲ್ಲಿಂದ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದಾರೆ, ಇಲ್ಲಿ ಸಂಜೆಯಿಂದ ಸ್ವಲ್ಪ ಐಟಮ್ ತಗೊಳ್ಲಿಕ್ಕೆ ಉಂಟು, ಅದನ್ನೆಲ್ಲ ತಗೊಳ್ಬೇಕು. ಮತ್ತೆ ಇಲ್ಲಿ ಫಸ್ಟಿಗೆ ಇಲ್ಲೊಂದು ಅಮೌಂಟ್ ತಗೊಳ್ಬೇಕು. ನಾವಿವತ್ತು ಲೈನ್ಗೆ ಹೋಗ್ತಿರೋದು ಇದೇ ರೋಡಲ್ಲಿ, ಈ ಕಡೆ ಹೋಗ್ಲಿಕ್ಕೆ ನಮಗೆ. ಬಟ್ ವಿಷಯ ಏನಂತ ಹೇಳಿದ್ರೆ, ನಮಗೀಗ ಮೊದಲು ಕಂಪನಿಗೆ ಹೋಗಬೇಕು, ಗಾಡಿ ಲೋಡ್ ಆಗಲಿಲ್ಲ, ಲೋಡ್ ಆಗಬೇಕಷ್ಟೇ. ಇನ್ನೊಂದು ಗಾಡಿ ನಮ್ಮದು ಹೊಸ ಗಾಡಿ ಇವತ್ತು ಕಲ್ಲಡ್ಕಕ್ಕೆ ಹೋಗ್ತಾ ಉಂಟು. ಅದಕ್ಕೋಸ್ಕರ ಎಂತ ಆಗ್ತದೆ, ಎಷ್ಟು ಹೊತ್ತಾಗ್ತದೆ ಅಂತ ಗೊತ್ತಿಲ್ಲ. ಇಲ್ಲಿ ಎಲ್ಲಿ ಬಂದರೂ ಸಹ ಒಂದು ಜಾಗ ಇರುವುದಿಲ್ಲ, ಅದೇ ಒಂದು ಭಯಂಕರ ಉಪದ್ರ. ಹಿಂಗೆ ಈ ಅಂಗ್ ಈ ಅಂಗಡಿಯಿಂದ ಹಣ ತಗೊಳ್ಲಿಕ್ಕುಂಟು, ವಸಂತನ ಹೋಗಿ ತಗೊಂಡು ಬರ್ತಾರೆ. ನಮ್ಮ ಅಲ್ಲಿ ನೋಡಿ ಯಾವ ಥರ ಉಂಟು ನಮ್ಮ ಉಜಿರೆದು ವ್ಯೂ. ಇಲ್ಲಿ ಬಂದರೆ ಒಂದು ಸುತ್ತಾಡ್ಲಿಕ್ಕೆ ಒಂದು ಒಳ್ಳೆ ವಿಷಯ. ಈಗ ಈಗ ಒಂದು ಎಕ್ಸಾಂಪಲ್ ಹೇಳ್ತೇನೆ ಕೇಳಿ. ಆ ನಮ್ಮ ತಾರು ಅಣ್ಣ ಬಂದಿದ್ದಾರೆ, ತಾರು ಅಣ್ಣ.
ನೋಡಿ ನೋಡಿ ತಾರಣ್ಣ ನೋಡಿ ನಮ್ದು.
ಆ ಯಾರದು ತಾರು ಅಣ್ಣ? ಯಾರು ನಮ್ಮ ಹತ್ರ ಮುಂಚೆ ಇದ್ರು ಅವರು, ಒಳ್ಳೆ ವ್ಯಕ್ತಿ. ಆ ನಮ್ಮ ವಸಂತನನ್ನು ಕೆಲಸಕ್ಕೆ ಮಾಡಿಕೊಟ್ಟದ್ದು ಅವರೆಲ್ಲ.
ಹೌದೌದು.
ಹಾ ಆಯಿ ಹೇಳಿ ಆಯಿ. ಹಾ ನೀವು ಕೆಲಸಕ್ಕೆ ಹೋಗುದಾ? ಕೆಲಸಕ್ಕೆ ಸರಿ ಸರಿ. ಆ, ಇಲ್ಲಿ ಯಾವ ಎಲ್ಲಿಗೆ ಬಂದ ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ. ನಾವೀಗ ಆ, ಹೊರಗಿನ ರಾಜ್ಯಗಳಿಗೆ ಹೋಗಿ, ಈಗ ಕೇರಳಕ್ಕೆ ಹೋಗ್ತೇವೆ. ಕೇರಳದಲ್ಲಿ ಈ ತರ ನಮಗೆ ಕಂಡ್ರೆ, ವ್ಯೂ ಕಂಡ್ರೆ ಅದು ನಮ್ಗೆ ಎಂಥದೋ ಒಂದು ಖುಷಿ ಆಗ್ತದೆ. ಅದೇ ನಮ್ಮ ಊರಲ್ಲಿ ನೋಡಿ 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 ನಮಗೆ ಸಾಕಾಗಿ ಹೋಗಿರ್ತದೆ. ಈಗ ಬೆಂಗಳೂರವರು ಬಂದು ಇಲ್ಲಿಗೆ ಬಂದು, ಯಾವ ಬೇರೆ ಸ್ಟೇಟ್ ಅವರು ಬಂದು, ಸ್ಟೇಟ್ ಅಲ್ಲ ಬೇರೆ ಊರವರು ಬಂದು ಇಲ್ಲಿ ಬಂದು ಇದನ್ನು ನೋಡಿದರೆ ಅವರು ಎಂಥದ್ದು ಮಾರು ಇದು, ಶೇ ಯಾವ ಥರ ವ್ಯೂ ಉಂಟು ಅಂತ ಆಗ್ತದೆ. ಬಟ್ ನಮಗೆ ಹಾಗೆ ಅಲ್ಲ, ನಮಗೆ ನೋಡಿ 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 ಅಭ್ಯಾಸ ಆಗಿದೆ. ಹಾಗಾಗಿ ಈಗ ಫಸ್ಟ್ ಆಫ್ ಆಲ್ ಅಲ್ಲಿಂದ ಅಮೌಂಟ್ ತಗೊಳ್ಬೇಕು, ಮತ್ತು ಸಂಜೆಯಿಂದ ಲೋಡ್ ಮಾಡ್ಕೊಳ್ಬೇಕು, ಮತ್ತು ಚಹಾ ಕುಡಿಲಿಲ್ಲ, ಫಸ್ಟ್ ಹೋಗಿ ಚಹಾ ಕುಡಿಬೇಕು, ನೋಡುವ ಎಂತ ಆಗ್ತದಂತ. ಸಂಜೆದಿಂದ ಲೋಡ್ ಮಾಡಿ ಬಿಟ್ಟವರು ಈಗ ಕಂಪನಿಯಲ್ಲಿದ್ದೇವೆ. ಅಲ್ಲೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇತ್ತು. ಹಾಗಾಗಿ ನಮ್ಮ ಗಾಡಿಯನ್ನು ತಂದು ಇಲ್ಲಿ ಹಾಕಿದ್ದೇನೆ, ಅದನ್ನು ಅನ್ಲೋಡ್ ಮಾಡ್ತಾ ಇದ್ದಾರೆ. ಈ ಹೊಸ ಗಾಡಿಗೆ ಲೋಡ್ ಆಗ್ತಾ ಉಂಟು. ಅವರು ಇವತ್ತು ಕಲ್ಲಡ್ಕ ಮಾಣಿ ಸೈಡ್ ಹೋಗ್ತಾ ಇದ್ದಾರೆ, ವಾಮದ ಪದವೆಲ್ಲ. ಹಾಗಾಗಿ ನಾವು ಇವತ್ತು ಹೊಸ ಗಾಡಿಯಲ್ಲಿ, ಹಳೆ ಗಾಡಿಯಲ್ಲಿ ಕಾಜೂರು ಕಡೆ ಹೋಗ್ತಾ ಇದ್ದೇವೆ. ಸೊ ನೋಡುವ ಎಂತ ಆಗ್ತದೆ ಅಂತ. ಇದು ಇಲ್ಲಿ ಒಂದು ಪಿಕಪ್ ಹೋಗ್ತುಂಟಲ್ಲ, ಇದು ನಮ್ಮ ಓನರ್ ಇದ್ದು ತಮ್ಮನ ಗಾಡಿ ಇದು. ಸೊ ಅದು ಅವರದ್ದೇ. ಅಲ್ಲಿ ಒಂದು ಫ್ಯಾಕ್ಟ್ರಿ ಕಾಣ್ತುಂಟು ನೋಡಿ, ಅದು ನಮ್ಮ ಓನರ್ ಇದ್ದು ತಮ್ಮನ ಫ್ಯಾಕ್ಟ್ರಿ ಅದು. ಸೊ ಎಂತ ಆಗ್ತದೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೇನೆ ನಿಮಗೆ. ಇವರದೆಲ್ಲ ಲೋಡ್ ಆದಮೇಲೆ ನಮ್ಮದು ಲೋಡ್ ಮಾಡಬೇಕಷ್ಟೇ. ಫಸ್ಟು ಚಹಾ ಕುಡಿಬೇಕು, ಚಹಾ ಕುಡ್ದಾದ್ಮೇಲೆ ಮತ್ತೆ ಲೋಡೆಲ್ಲ ಆದಮೇಲೆ ನಿಮಗೆ ಸಿಗ್ತೇನೆ.
ನಮ್ಮ ಹಳೆ ಗಾಡಿಗೆ ಲೋಡ್ ಆಗ್ತಾ ಉಂಟು, ನಾನೀಗ ಹೊಸ ಗಾಡಿಯಲ್ಲಿದ್ದೇನೆ. ವಿಷಯ ಏನಂತ ಹೇಳಿದ್ರೆ, ಇಲ್ಲಿಗೆ ಬಂದು ಕೂತ ಕಾರಣ ಇವತ್ತಿನ ತಿಂಡಿ ತಿನ್ನಲಿಕ್ಕೆ ಎಂತ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ದೋಸೆ ಕೊಟ್ಟಿದ್ದಾರೆ, ಸ್ವಲ್ಪ ಸಾಂಬಾರು ಕೊಟ್ಟಿದ್ದಾರೆ. ನಾನು ಡಿಪ್ ಮಾಡಿ ತಿನ್ನೋದಿಲ್ಲ, ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ತೋರಿಸ್ತೇನೆ ನಿಮಗೆ ಹೇಗೆ ಆಗ್ತದೆ ಅಂತ. ಮಿಕ್ಸ್ ಎಲ್ಲ ಮಾಡಿ ಆಗಿದೆ, ಯಾವ ಥರ ಆಗಿದೆ ನೋಡಿ. ಇದು ದೋಸೆ ಇಡ್ಲಿ ಅಂತ ಗೊತ್ತಾಗುತ್ತಿಲ್ಲ, ಆ ಥರ ಮಿಕ್ಸ್ ಮಾಡಿದ್ದೇನೆ. ಈಗ ಇದನ್ನು ತಿನ್ನಬೇಕು. ಮಿಕ್ಸ್ ಮಾಡಿದ್ದು ನಮ್ಮ ಕೈಯಲ್ಲಿ. ಸೊ ಇದನ್ನೊಂದು ಬೈಟ್ ಮಾಡುವ ಬನ್ನಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.